Our hearts beat to the city streets. We began to feel the fire. We rise like
May the good God
as the chemicals they take us higher.
Birthday to you.
And it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna.
Forgive me, Father, for I have sinned. Forgive me, Father, for I have sinned.
Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಈವ್ನಿಂಗ್ ಎಲ್ಲರಿಗೂ. ಸಂಜೆ 5:15 ಆಗಿದೆ. ನಾನು ಮತ್ತು ನಮ್ಮ ಮನೆಯವರು ಸಂತೆಗೆ ಹೋಗಿ ಬಂದ್ವಿ. ನಮ್ಮ ಮನೆಯವರು ಹೋದರು ಪೇಟೆಗೆ. ಚಿನ್ನಿಗೆ ಮತ್ತು ಚಿನ್ನಿ ಫ್ರೆಂಡ್ಗೆ ಇದು ಹಿಸ್ಕವ್ರೆ ಅಂತಾರಲ್ವ, ಅದನ್ನು ಬಿಡಿಸೋದಕ್ಕೆ ಕೊಟ್ಟು ಹೋಗಿದ್ದಾರೆ. ನಾನು ಕೂಡ ಈಗ ತರಕಾರಿಗಳನ್ನ ತೆಗೆದು ಇಡಬೇಕು. ಪಾಪ ನಮ್ಮ ಮನೆಯವರೆಲ್ಲ ಜೋಡಿಸಿ ಹೋಗಿದ್ದರು. ಪುತ್ರನಿಗೆ ಬೆಂಡೆಕಾಯಿ ಬಜ್ಜಿ ಅಂದರೆ ತುಂಬ ಇಷ್ಟ. ಹಾಗಾಗಿ 1 kg ಅಷ್ಟು ಬೆಂಡೆಕಾಯಿನ ತೊಗೊಂಬಂದಿದ್ದೀವಿ. ಈಗ ಇದನ್ನೆಲ್ಲ ತೆಗೆದು ಇಡಬೇಕು.
Hello, good evening. ಇಬ್ಬರು ಅನಾಬೆಲ್ಲ, ಅನಾಬೆಲ್ಲನಾ? ಅನಾಬೆಲ್ಲ, ಅನಾಬೆಲ್. ನಾವು ಬೆಲ್ಲ ತಿಂತೀವಲ್ಲ, ಅದಕ್ಕೆ ಅನಾಬೆಲ್ಲ ಅಂತೀವಿ. ಅನಾಬೆಲ್ ಅಂತೆ ಮೂವಿ ನೋಡ್ತಾ ಇದ್ದಾರೆ. ಅದೆಲ್ಲ ನಮ್ಮ ಶ್ರೇಯು ಹಾಕ್ಸ್ಕೊಂಬಂದಿರೋದು. ಶ್ರೇಯು ನಾನು ತುಂಬ ನೋಡ್ತಿದ್ವಿ. ನನಗೆ ಅವನಿಗೆ ದೆವ್ವದ ಮೂವಿ ಅಂದರೆ ಸ್ವಲ್ಪ ಜಾಸ್ತಿ ಇಷ್ಟ. ಅವನು ಮುಂಚೆ ನನ್ನ ಕೂರ್ಸ್ಕೊಂಡು ನೋಡ್ತಾ ಇದ್ದ. ಆಮೇಲೆ ಆಮೇಲೆ ನನಗೆ ಹೆದರಿಕೆ ಶುರು ಆಗ್ತಿತ್ತ, ನಾನು ನೋಡೋದು ಬಿಡ್ತಿದ್ದೆ, ಅವನು ನೋಡ್ತಾ ಇದ್ದ. ಈಗ ಅವರಿಬ್ಬರು ನೋಡ್ತಾ ಇದ್ದಾರೆ. ಈಗ ಕಾಫಿ ಮಾಡೋಣ ಅಂತ. ನಮ್ಮನೆಯವ್ರು ಇವತ್ತು ಕಾಫಿ ಕುಡ್ದಿಲ್ಲ, ಬೇಗ ಹೋದರು ಇದಕ್ಕೆ ಮೀಟಿಂಗ್ ಬೇಗ ಹೋದ್ರು. 5:15ಗೆ ಏನೋ ಹೋದ್ರು, ಎಲ್ಲ ಬಂದ್ಬಿಟ್ಟಿದ್ದಾರೆ ಅಂತೇಳಿ. ಸಂತೆ ದಿನ ಬೇಗ ಬರ್ತಾರೆ ಎಲ್ಲ ಮೀಟಿಂಗಿಗೆ. ನಾನು ದಿನ ಮೀಟಿಂಗ್ ಮೀಟಿಂಗ್ ಅನ್ನೋದು ನೋಡಿ ನೀವು ನಮ್ಮ ಮನೆಯವ್ರೇನೋ ಭಾರಿ ದೊಡ್ಡ ಕೆಲಸದಾಗಿದ್ದಾರೆ, ಮೀಟಿಂಗ್ಗೆ ಹೋಗ್ತಾರೆ. ನಮ್ಮ ಮನೆಯವ್ರು ಹೋಗೋದು ಮೀಟಿಂಗ್ ಅಂದರೆ ಅಲ್ಲಿ ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಸಂಜೆ ನಿಂತ್ಕೊಂಡು ಮಾತಾಡೋಕೆ ಹೋಗ್ತಾರೆ. TV ಸಣ್ಣ ಮಾಡ್ಕೊಂಡ್ರೆ ಅಂದರೆ ಅದು ಅರ್ಥ ಆಗಲ್ಲಂತೆ. ಅದು ದೆವ್ವ ಎಲ್ಲ ಬಂದಾಗ ಒಂಚೂರು ದೊಡ್ಡಕ್ಕಾಗುತ್ತೆ ಸೌಂಡು. ನಿಮಗೆ ನಾನು ಮಾತಾಡೋದು ಕೇಳುತ್ತೋ ಇಲ್ವೋ ಗೊತ್ತಿಲ್ಲ, ಅದೇ ಕೇಳುತ್ತೇನೋ. ತರಕಾರಿ ಇನ್ನೂ ತೆಗೆದಿಟ್ಟಿಲ್ಲ, ಅವಳಿಗೆ ಮತ್ತೆ ಕಾಫಿ ಮಾಡ್ಕೊಡೋಣ ಅಂತ. 5:30 ಆಯಿತಾ. ನಾನು ಕಸ ಹೊಡೆದು ಅವರಷ್ಟನ್ನ ಬಿಟ್ಟು ಕಸ ಹೊಡ್ಕೊಂಡು ಈಗ ಕಾಫಿ ಮಾಡೋದಕ್ಕೆ ಅಂತ ಬಂದೆ. ಅವಳ ಜೊತೆಗೆ ನಾನು ಒಂಚೂರು ಕುಡಿಯೋಣ ಅಂತ. ನಾನು ನಮ್ಮ ಮನೆಯವರು ಇಬ್ರಿಗೂ ಅಂತ ಒಂದು ಕಪ್ ತಂದಿದ್ವಿ. ಯಾವಾಗೋ ಅಪರೂಪಕ್ಕೆ ಒಂದೊಂದು ದಿನ ಇಬ್ಬರು ಈ ಥರದ್ರಲ್ಲಿ ಕುಡಿತೀವಿ.
ಈಗ ಹಾಂ ನಮ್ಮನೆಯವ್ರು ಏನಂದ್ರು ಗೊತ್ತಾ, ಅದು ಅವರೇ ಹಿಸ್ಕವ್ರೇನೇನು ಅನಿಸುತ್ತೆ. ಅದು ಈ ಸೀಸನಲ್ಲಿ ಸಿಗೋದಿಲ್ಲ, ಈಗ ಮಳೆ ಜಾಸ್ತಿ ಆಗಿರೋದಕ್ಕೆ ಈಗ ಸಿಕ್ಕಿದೆಯಂತೆ. ಅವರು ತಗೊಳ್ಳಿ ತಗೊಳ್ಳಿ ಅಂತ ತುಂಬ ಒತ್ತಾಯ ಮಾಡಿದ್ರು. ನಾವು ಒಂದ್ಸಲ ಬಿಟ್ಟು ಬಂದೆ, ಅದನ್ನು ಬಿಡ್ಸೋಕೆ ನನ್ನಿಂದ ಆಗಲ್ಲ ಅಂತ. ಅದು ಬೇರೆ ಒಂಥರ ಮಳೆಗೆ ಒಂಥರ ವಾಸನೆ ಥರ ಆಗಿದೆ. ಅದಕ್ಕೆ ನಮ್ಮ ಮನೆಯವರು ತೊಗೊಬಂದಿದ್ದಾರೆ. ನಮ್ಮನೇಲಿ ಇಬ್ಬರು ಇದ್ದಾರೆ ಹುಡುಗಿಯರು, ಅವ್ರ ಹತ್ರ ಬಿಡಿಸ್ತೀನಿ ಅಂತ ಹೇಳಿ ಅವ್ರಿಗೆ ಬಿಡ್ಸಕ್ಕೆ ಕೊಟ್ಟಿರೋ. ಅವ್ರಿಗೆ ಏನಂತ ಆಸೆ ತೋರಿಸಿದ್ದಾರೆ ಅಂದರೆ, ಇಬ್ಬರಿಗೂ ಐಸ್ ಕ್ರೀಮ್ ತರ್ತೀನಿ ಬರಬೇಕಿದ್ರೆ ಇಬ್ಬರು ಬಿಡಿಸ್ರಿ ಅಂತ ಕೂರಿಸಿದ್ದಾರೆ, ಬಿಡಿಸ್ತಾ ಇದ್ದಾರೆ. ಅದಕ್ಕೆ ಅವಳು ಪುತ್ರನ್ ಅಂತ ಇದ್ದಾಳೆ, ಅಂಕಲ್ ಆ ಒಂದು ಐಸ್ ಕ್ರೀಮ್ ಕೊಡ್ಸೋದಲ್ಲ, ಊರಿಗೆ ಪಾರ್ಸಲ್ಲು ಕಳಿಸ್ಬೇಕು ಅಷ್ಟಿದೆ ಬಿಡ್ಸೋಕ್ಕೆ ಅಂತ. ಅದು ಎಷ್ಟು ಬಿಡಿಸಿದ್ರು ಆಗ್ತಾಯಿಲ್ಲ, ಅದರಲ್ಲಿ ಹುಳ ಇದೆ. ಇವು ಪಿಕ್ಚರ್ ನೋಡ್ತಾ ಹುಳನೂ ಹಾಕಿ ಹುಳನೂ ತಿನ್ನಿಸ್ತಾರ ಏನೋ ಗೊತ್ತಿಲ್ಲ. ಸಂಜೆ ಸ್ವಲ್ಪ ಸಾರಿದೆ. ಅವಳ ಪುತ್ರನ ದಾಲ್ ಊಟ ಮಾಡ್ತಾಳೆ ಹೆಚ್ಚಾಗಿ, ಹಾಗಾಗಿ ಅವಳಿಗೆ ಅಂತಲೇ ದಾಲ್ ಮಾಡಿದ್ದೆ. ದಾಲ್ ಇದೆ, ರೈಸು ಒಂದು ಸ್ವಲ್ಪ ಇದೆ, ಬೇಕಿದ್ರೆ ಒಂಚೂರು ಬಿಸಿ ರೈಸ್ ಮಾಡ್ತೀನಿ. ಹಪ್ಪಳ ಹೊಯ್ಯೋಣ ಅಂತ ಶ್ರೇಯುಗೆ ಅಂತ ಹಪ್ಪಳ ಮಾಡೋಕ್ಕೆ ಮಾಡಿದ್ದೆ. ಪಾಪ ಅದು ಬೇಡ ಅಂದ ಅವನು. ಮತ್ತು ನಾನು ನಮ್ಮ ಮನೆಯವರು ಒತ್ತಾಯ ಮಾಡಬೇಡ ಅವನಿಗೆ, ಮತ್ತೆ ಅಲ್ಲಿ ಹೋಗಿ ಏನಾದರೂ ಮತ್ತೆ ಲೂಸ್ ಮೋಷನ್ ಆ ಥರದ್ದು ಏನಾದ್ರು ಶುರುವಾದರೆ ಬೇಡ ಅಂತ ಹೇಳಿದ್ರು. ನಾನು ಹಾಗಾಗಿ ಮಾಡ್ಕೊಳ್ಳಿ. ಅವನೇನು ಅಷ್ಟು ಇಷ್ಟಪಡ್ತೀನಲ್ಲ, ಆದರೂ ನಾನು ಚಿನ್ನಿನೂ ಬರ್ತಾಳಲ್ಲ, ಎಲ್ಲರಿಗಿಂತ ನನಗೆ ತಿನ್ನಬೇಕು ಅಂತ ಅನ್ಸಿದ್ದು, ನಿಜ ಹೇಳ್ತಾ ಇದ್ದೀನಿ. ಅದಕ್ಕೆ ಹಪ್ಪಳ ಮಾಡ್ಕೊಂಡಿದ್ದೆ. ಅದು ಹಪ್ಪಳದ ಹಿಟ್ಟು ತೆಗೆದಿಟ್ಟಿದ್ದೀನಿ ಫ್ರಿಜ್ಜಿಂದ. ಈಗ ಅದನ್ನು ರುಬ್ಬಿ ಸಂಜೆ ಎಲ್ಲ ಅದನ್ನೇ ಮಾಡ್ತೀನಿ. ಅವ್ರಿಗೆ ಬೇಕಾದರೆ ಅನ್ನ ಊಟ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ. ಅದೇ ಅವಳು ಒಂಚೂರು ದಾರ ರೈಸು ಮಾಡ್ತಾಳೆ ಏನೋ ಊಟನ, ನಾವು ಹಪ್ಪಳ ತಿಂತೀವಿ. ಅವಳು ನಮ್ಮಂಗೆ ಹಪ್ಪಳ ತಿನ್ನಲ್ಲಲ್ಲ, ನಾವೇನಂದರೆ ಹೊಟ್ಟೆ ತುಂಬ ಹಪ್ಪಳ ತಿನ್ನೋದು. ರಾಗಿ ಗಂಜಿ ಮಾಡಬೇಕು, ಈಗ ನೆನಪಾಯಿತು. ಒಂದಷ್ಟು ಪಾತ್ರೆಗಳಿದ್ದಾವೆ, ಕಾಫಿ ಕುಡಿದು ಪಾತ್ರೆ ತೊಳೆದು ತರಕಾರಿ ಜೋಡಿಸಿ ಇಷ್ಟು ಕೆಲಸ ಇದೆ. ಆಮೇಲೆ ಹಪ್ಪಳ ಹೊಯ್ಯೋದು ಏನೋ ನೋಡು. ಸಂಜೆ ಮತ್ತೆ ಹೊಸ್ತಾ ನಾಳೆ ದೋಸೆ ಬೇರೆ ನೆನೆಸಿದ್ದೀನಿ, ದೋಸೆಗೆ ಒಂಚೂರು ರುಬ್ಬೋದಿದೆ ಕೆಲಸ, ಅದಷ್ಟು ಕೆಲಸ ಮಾಡ್ಕೊತೀನಿ. ನಾ ಮಾತಾಡೋದು ಕೇಳುತ್ತಲ್ವೋ ಗೊತ್ತಿಲ್ಲ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun. As she puts her hand in mine. We wanna chase the night.
ನನಗೆ ಸಂಜೆ ಕಾಫಿ ಕುಡಿಯೋ ಅಭ್ಯಾಸ ಇಲ್ಲ, ನಮ್ಮನೆಯವ್ರು ಮಾಡಿಕೊಡ್ತಿದ್ರಲ್ಲ, ಹಾಗಾಗಿ ಇವಾಗ ಸ್ವಲ್ಪ ಕುಡಿಯೋದು ಕಲ್ತ್ಬಿಟ್ಟಿದ್ದೀನಿ. ಬಿಡಬೇಕು ಅದನ್ನು ಇನ್ನು. ಈಗ ಪುತ್ರನ್ನಿದ್ದಾಳಲ್ಲ, ಹಾಗಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅವಳು ಆಂಟಿ ನನಗೆ ದೊಡ್ಡ ಕಪ್ಪಲ್ಲಿ ಒಂದು ಫುಲ್ ಬೇಕು ಅಂತ ಹೇಳಿದ್ಲು. ನಾನು ಒಂದು ಫುಲ್ ಇಟ್ಟಿದ್ದೆ, ಅದರಲ್ಲಿ ನಾನು ಒಂದು ಗುಟುಕು ಅಷ್ಟು ಹಾಕ್ಕೊಂಡು ಕುಡಿಯೋಣ ಅಂತ ಇದ್ದೆ. ನೋಡಿ, ನನಗೆ ಇವತ್ತು ಕುಡಿಯೋ ಯೋಗ ಇಲ್ಲ, ಮತ್ತು ಅವಳಿಗೇ ಹಾಕಿ ಕೊಟ್ಟೆ. ನಾನು ಕುಡಿಲಿಲ್ಲ, ಮತ್ತೊಂದು ಸಲ ಯಾರು ಮಾಡ್ಕೊತಾರೆ ಅಂತ. ಹಾಗೆ ಬಿಸಿ ಬಿಸಿ ರಾಗಿ ಗಂಜಿ ಮಾಡಿದೆ ಅಲ್ಲ, ಅದನ್ನೇ ಒಂಚೂರು ಮೊಸರು ಹಾಕ್ಕೊಂಡು ಹಾಗೆ ರಾಗಿ ಗಂಜಿನ ಕೊಟ್ಟೆ. ನನಗೆ ಬಿಸಿ ಬಿಸಿ ರಾಗಿ ಗಂಜಿ ಮಜ್ಜಿಗೆ ಹಾಕ್ಕೊಂಡು ಕುಡಿಯೋದು ಕೂಡ ಇಷ್ಟ ಆಗುತ್ತೆ. ಹಾಗೆ ಈಗ ನಾಳೆ ದೋಸೆ ಮಾಡೋಣ ಅಂತ ದೋಸೆಗೆ ಕೂಡ ಈಗ ರುಬ್ತಾ ಇದ್ದೀನಿ ಸಂಜೆ. ಅವರಿಬ್ಬರು ಬಿಡಿಸ್ತಾನೇ ಇದ್ದರು, ಬಿಡಿಸಿ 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 ಪಾಪ ಎಷ್ಟೋ ತನಕ ಬಿಡಿಸಿದ್ರು ಗೊತ್ತಾ. ಅದು ಒಂದು ಸ್ವಲ್ಪ ಕೊಳ್ತಕ್ಕಂತೂ ವಾಸನೆ
ಕೂಡ ಅಷ್ಟಿತ್ತು. ನಾನಂತೂ ಮುಟ್ಟಕ್ಕೆ ಹೋಗಲಿಲ್ಲ. ನಮ್ಮನೆಯವ್ರಿಗೆ ಫಸ್ಟೇ ಹೇಳಿದ್ದೆ, ನಾನಂತೂ ಬಿಡಿಸಲ್ಲ ಕಣ್ರಿ ಅದನ್ನು ಅಂತೇಳಿ. ನಾವು ವಾಪಸ್ ಕರ್ಕೊಬಂದಮೇಲೆ ನಮ್ಮನೆಯವ್ರು ಹೋಗಿ ಮತ್ತೆ ತೊಗೊಬಂದಿದ್ದು. ಆದರೆ ಅದ್ರ ಪಲ್ಯ ಮಾತ್ರ ತುಂಬ ಚೆನ್ನಾಗಾಗುತ್ತೆ. ಈಗ ಎಲ್ಲ ಕೆಲಸ ಆಯಿತು. ಈಗ ಹಪ್ಪಳ ಹೊಯ್ದು ಕೊಡ್ತಾಯಿದ್ದೀನಿ. ಪುತ್ರನ್ ತಿಂದ್ಲು, ಯಾಕಂದರೆ ಅವಳಿಗೆ ಅಭ್ಯಾಸ ಇತ್ತು. ಹೋದ ಸಲ ನಾವು ಊರಿಗೆ ಹೋದಾಗ ಹೊಯ್ದಿದ್ವಲ್ಲ, ಅವಳು ಅದಕ್ಕೆ ಪಾಸ್ತಾ ಅಂತ ಹೇಳೋದು ತಿನ್ನೋದು ಮಾಡ್ತಾಯಿದ್ಲು.
ನಾನ್ ತಿನ್ಬೋದು, ನಾನೇನ್ ಆಗಲ್ಲ, ನಾನ್ ತಿನ್ಬೋದು, ನೀನ್ ತಿನ್ನಂಗಿಲ್ಲ.
Our hearts beat to the city streets. We began to feel the fire. We rise like tall buildings as the chemicals.
Good morning. ಬೆಳಗ್ಗೆ ಬೆಳಗ್ಗೆನೆ ಮಳೆ ಬರ್ತಾ ಇದೆ. ಮಳೆ ನೋಡ್ತಾ ಕುತ್ಕೊಂಡಿದ್ದೀನಿ. ನಮ್ಮನೆಯವರು ಜಸ್ಟ್ ಹೋದರು ಇವಾಗ. ಯಾಕೋ ಗೊತ್ತಿಲ್ಲ, ನೆನ್ನೆ ಸಂಜೆಯಿಂದ ಒಂಥರ ಥಂಡಿ ಆದಂಗೆ ಅನ್ನಿಸ್ತು. ವಾಯ್ಸ್ ಕೂಡ ಚೇಂಜ್ ಆಗಿದೆ ನೋಡಿ ಇದ್ದಕ್ಕಿದ್ದಂಗೆನೆ. ನಮ್ಮನೆಯವರು ಹೋದರು, ಮಳೆ ಬರ್ತಾ ಇತ್ತಲ್ಲ, ನಾನೇ ಗೇಟ್ ಹಾಕ್ತೀನಿ ಅಂತ ಹೋದೆ. ಗೇಟ್ ಹಾಕಿ ಲೈಟ್ ಆಫ್ ಮಾಡಿ ಬರೋಷ್ಟೊತ್ತಿಗೆ ತಲೆ ಎಲ್ಲ ಒದ್ದೆ ಆಗೋಯ್ತು. ಬಾಗಿಲಿಗೆ ನೀರು ಹಾಕಿ ಕಸ ಹೊಡೆದು ಎಲ್ಲ ಕೆಲಸ ಆಯಿತು. ಇವತ್ತು ತಿಂಡಿ ಬಂದು ದೋಸೆ. ಅವರಿಗೆ ಬೆಂಡೆಕಾಯಿ ಬಜ್ಜಿ ಬೇಕಂತೆ. ಪುತ್ರನಿಗೆ ಬೆಂಡೆಕಾಯಿ ತುಂಬ ಇಷ್ಟ, ಬಜ್ಜಿ ಇಷ್ಟ. ಅವಳು ಮಧ್ಯಾಹ್ನ ಊಟಕ್ಕೂ ಅದೇ ತಿಂತಾಳೆ, ಅನ್ನ ಜೊತೆ ನಂಚ್ಕೊಳಕ್ಕೆ. ಈಗ ದೋಸೆಗೂ ಅದನ್ನೇ ಮಾಡಬೇಕಂತೆ. ನೆನ್ನೆನೂ ಅದನ್ನೇ ಮಾಡು ರಾತ್ರಿ ಅಂತ ಮಾಡೋಣ ಅಂತ ಕೇಳಿದ್ಲು ಪಾಪ. ಆಮೇಲೆ ಹಪ್ಪಳ ತಿಂದಲ್ಲ, ಆಮೇಲೆ ಅವಳೇ ಬೇಡ ಅಂದ್ಲು. ಇಲ್ಲಾಂದರೆ ಅವಳಿಗೆ ಮತ್ತೆ ಎರಡು ಬೆಂಡೆಕಾಯಿ ಹೆಚ್ಚಿ ಮಾಡಿಕೊಡ್ತಿದ್ದೆ. ಅದೇ ಈಗ ಮಧ್ಯಾಹ್ನಕ್ಕೆ ಹಾಗೆ ದೋಸೆಗೆ ಆಗಷ್ಟು ಮಾಡ್ತೀನಿ, ಚಟ್ನಿ ಮಾಡ್ತೀನಿ. ನಮ್ಮ ಮನೆಯವ್ರಿಗೆ ಒಂಚೂರೇ ಒಂದೆರಡು ಈರುಳ್ಳಿ ಪಲ್ಯ ಮಾಡೋಣ ಅಂತ. ಬರೀ ಚಟ್ನಿ ತಿನ್ನೋಕೆ ಒಂಥರ ಚೆನ್ನಾಗಾಗಲ್ಲಲ್ಲ, ಹಾಗಾಗಿ ಅವ್ರು ಬೆಂಡೆಕಾಯಿ ಬಜ್ಜಿ ತಿನ್ನಲ್ಲ. ನಮಗೆಲ್ಲ ಬೆಂಡೆಕಾಯಿ ಬಜ್ಜಿ ಎಲ್ಲದಕ್ಕೂ ತಿಂತೀವಿ ನಾವು. ನಾವು ಅನ್ನಕ್ಕೆ ನಂಚ್ಕೊಂಡು ಕೂಡ ತಿಂತೀವಿ, ಅದು ನಮ್ಮನೆಯವ್ರು ತಿನ್ನೋದಿಲ್ಲ. ಅದಕ್ಕೆ ಬೆಂಡೆಕಾಯಿ 1 kg ತಂದ್ವಿ. ಚೆನ್ನಾಗಿ ಕೂಡ ಇತ್ತು ನಿನ್ನೆ ಸಂತೆಯಲ್ಲಿ ಬೆಂಡೆಕಾಯಿ. ನಿನ್ನೆ ರೀಪಾಟ್ ಮಾಡಿದ್ದೀನಿ ದಾಸವಾಳ ಗಿಡನ. ಶ್ರೈನ್ ಬಿಟ್ಟು ಬರಬೇಕಿದ್ರೆ ಅಲ್ಲಿ 2 ಪಾಟ್ ತೊಗೊಬಂದೆ. ಎಂತ ಗೊತ್ತಾ, ಪಾಟಿಗೂ ಅದೇ ರೇಟು, ಇದು ಗಿಡಕ್ಕೂ ಅದೇ ರೇಟ್ ಹತ್ತತ್ರ ಹಂಗಾಗುತ್ತೆ. 75 ರೂಪಾಯಿ ಒಂದು ಪಾಟು. ಅಲ್ಲಿ ತುಂಬ ರೇಟ್ ಇತ್ತು, ಆದರೆ ಸ್ವಲ್ಪ ದೊಡ್ಡದಿತ್ತಲ್ವಾ, ದಾಸವಾಳ ಗಿಡಕ್ಕೆ ಸ್ವಲ್ಪ ದೊಡ್ಡದು ಬೇಕು, ಹಾಗಾಗಿ ದೊಡ್ಡದು ತೊಗೊಂಡು ಬಂದೆ.
ನಿನ್ನೆ ಚಿನ್ನಿ ಮಣ್ಣು ತುಂಬಿಕೊಟ್ಲು, ನಾನು ನಿನ್ನೆ ರೀಪಾಟ್ ಮಾಡಿದೆ. ಮಳೆ ಬರ್ತಾ ಇದೆ, ಅದು ಸ್ವಲ್ಪ ಬೇರು ಹರಿದು ಬಿಡ್ತು ಒಂದು ಗಿಡದ್ದು. ಅದೇ ಹಿಂಗೆ ಮಳೆ ಬಂದರೆ ಪರವಾಗಿಲ್ಲ ಅಂತ ನೋಡ್ತಾ ಇದ್ದೀನಿ, ಚೆನ್ನಾಗಾಗಿದೆ ಅಂತ. ಚೆನ್ನಾಗಾಗಿದೆ. ಈಗ ಮಳೆ ಬರ್ತಾ ಇದೆ, ನಿನ್ನೆಯಿಂದ ಒಂಚೂರು ಮಳೆ ಇರಲಿಲ್ಲ, ಇವಾಗ ಬೆಳಗ್ಗೆಯಿಂದ ಮಳೆ ಬರ್ತಾ ಇದೆ. ಅವತ್ತು ನರ್ಸರಿಗೆ ಹೋಗಿದ್ವಲ್ಲ, ಅಲ್ಲಿ ನಾನು ಮತ್ತೊಂದೆರಡು ಇಂಡೋರ್ ಪ್ಲ್ಯಾಂಟ್ ತಗೊಬರೋಣ ಅಂತ ಅಂದ್ಕೊಂಡಿದ್ದೆ. ಏನಂತಾರೆ ಅದು, ಅರೇಕಾ ಪ್ಲ್ಯಾಂಟ್ ಅಂತಾರಲ್ಲ, ಅದು ತೊಗೊಳ್ಳೋಣ ಅಂತಿದ್ದೆ. ಪಾಪ ಅಲ್ಲೊಬ್ರು ಯಾರೋ ಬಂದಿದ್ದರು, ಅವ್ರು ನನ್ನ ಕೇಳ್ತಾಯಿದ್ರು, ಮೇಡಮ್ ಇದು ಇಂಡೋರ್ ಪ್ಲ್ಯಾಂಟಿಗೆ ಬರುತ್ತಾ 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 ಅಂತ ಕೇಳ್ತಾಯಿದ್ರು. ನಾನು ಅದೇ ಅಂತ ಇದ್ದೆ, ನಾನು ಎಲ್ಲ ತಗೊಂಡೋಗಿ ಸಾಯಿಸಿದ್ದೀನಿ ಕಣ್ರಿ, ಇದ್ದಿದ್ದು ಗಿಡಗಳನ್ನೆಲ್ಲ ಸಾಯಿಸಿದ್ದೀನಿ. ಇವಾಗ ನಾನು ಒಯ್ದಿರೋದು ಝೀಝಿ ಪ್ಲ್ಯಾಂಟ್ ಮಾತ್ರ, ಅದು ತುಂಬ ಚೆನ್ನಾಗಿ ಬರ್ತಾ ಇದೆ. ಅದರಲ್ಲೂ ಒಂದು ಹೆರೆ ಮುರಿದು ಇದು ಹೋಗಿದೆ. ತೊಗೊಳೋದಿದ್ರೆ ಅದು ತೊಗೊಳ್ಳಿ, ಅದು ಪರವಾಗಿಲ್ಲ. ರಬ್ಬರ್ ಪ್ಲ್ಯಾಂಟ್ ತೊಗೊಳ್ಳಿ ಅಂದೆ, ಯಾಕಂದರೆ ರಬ್ಬರ್ ಪ್ಲ್ಯಾಂಟ್ ಕೂಡ ನನ್ನ ಹತ್ರ ಚೆನ್ನಾಗಿದೆ. ಏನು ಗೊತ್ತಾ, ಇಂಡೋರ್ ಪ್ಲ್ಯಾಂಟ್ ಅಂತಾರೆ, ಯಾವುದು ಅಷ್ಟು ಹೆಲ್ದಿಯಾಗಿ ಒಳಗಡೆ ಬರೋದಿಲ್ಲ. ಈ ಝೀಝಿ ಒಂದು ಚೆನ್ನಾಗಿ ಬರ್ತಾ ಇದೆ ಈಗ. ಬಾಕಿ ಎಲ್ಲ ನಾನಂತೂ ಎಷ್ಟು ಗಿಡಗಳು ತಂದು ಸಾಯಿಸ್ದೆ ಗೊತ್ತಾ. ನಮ್ಮನೆಯವ್ರ ಪಾಪ ಏನು ಹೇಳೋದಿಲ್ಲ, ಪರವಾಗಿಲ್ಲ. ಏನಾದ್ರು ಹೇಳೋ ಗಂಡಾಗಿದ್ದರೆ ಕಷ್ಟ ಇತ್ತು ನನ್ನ ಜೀವನ. ನಾನು ಅಷ್ಟು ಇಂಡೋರ್ ಪ್ಲ್ಯಾಂಟ್ ತಂದು ಸಾಯಿಸಿದ್ರು ಅಲ್ಲಿ ನೋಡಿದಾಗ ತೊಗೋಬೇಕಿದ್ರೆ ಅಡ್ಡಿಲ್ಲ ಅಂತ ಹೇಳ್ತಾರೆ. ನಾನೇ ಈಗ ತೊಗೊಳಕ್ಕೆ ಹೋಗೋದಿಲ್ಲ. ಈಗ ಅದೇ ಅರೇಕಾ ಪ್ಲ್ಯಾಂಟ್ ಒಂದು ನಾನು ತುಂಬ ಸರ್ಚ್ ಮಾಡ್ತಿರ್ತೀನಿ, ಯೂಟ್ಯೂಬಲ್ಲಿ ವೀಡಿಯೋಗಳನ್ನ ನೋಡ್ತಿರ್ತೀನಿ, ಯಾವುದು ತುಂಬ ಚೆನ್ನಾಗಿ ಬರುತ್ತೆ ಅಂತೆಲ್ಲ. ಮತ್ತು ಅದೆಂಥದ್ದು ಇದು ಸ್ಪೈಡರ್ ಪ್ಲ್ಯಾಂಟ್ ತಂದೆ, ಅದು ಒಳಗಿಡಕ್ಕೆ ಬರೋದಿಲ್ಲ, ಹೊರಗೆ ತಂದು ಇಡಬೇಕು. ಹೊರಗೆ ತಂದು ಇಟ್ಟಿದ್ದೀನಿ, ಪೂರ್ತಿ ಮಳೆಗೆ ಎಲ್ಲ ಗಿಡ ಹೋಗಿದೆ, ಹಂಗಾಗುತ್ತೆ. ಇಂಡೋರ್ ಅಂತ ನನಗೇನು ಯಾವುದು, ಹಾಂ ಸ್ನೇಕ್ ಪ್ಲ್ಯಾಂಟ್ ತೊಗೊಳ್ಳಿ ಅಂತ ಹೇಳಿದೆ ಅವರಿಗೆ. ಸ್ನೇಕ್ ಪ್ಲ್ಯಾಂಟ್ ಚೆನ್ನಾಗಿ ಬರುತ್ತೆ. ಯಾಕಂದರೆ ನಾನು ತುಂಬ ವರ್ಷಗಳಿಂದ ಸ್ನೇಕ್ ಪ್ಲ್ಯಾಂಟ್ ಇಟ್ಟಿದ್ದೀನಿ, ಮನಿ ಪ್ಲ್ಯಾಂಟ್ ಬರುತ್ತೆ. ಈಗ ಝೀಝಿ ತಂದಿದ್ದೀನಿ ಸದ್ಯಕ್ಕೆ, ನೋಡಬೇಕು ಅದು ಚೆನ್ನಾಗಿ ಬಂದರೆ. ಅದೇ ಬಂದರೆ ನಿಮಗೆ ಹೇಳ್ತಾ ಹೋಗ್ತೀನಿ, ಯಾವ್ದು ಬರೋದಿಲ್ಲ ಅನ್ನೋದನ್ನು ಕೂಡ ಹೇಳ್ತೀನಿ. ಆಮೇಲೆ ಅದನ್ನು ಬ್ರೋಕನ್ ಹಾರ್ಟ್ ಅಂತ ತಂದಿದ್ದೆ, ಅದು ಕೂಡ ಹೋಯಿತು. ನನ್ನ ಹಾರ್ಟೇ ಬ್ರೋಕ್ ಮಾಡಿ ಹೋಯಿತು. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಗೋವಾದಿಂದ ತಂದಾಗ ಎಷ್ಟು ಚಂದ ಕಾಣ್ತಾ ಇತ್ತು. ಎಂತಕ್ಕೆ ನಾ ಇದಕ್ಕಿದ್ದಂಗೆ ಹೋಯ್ತು. ಅಲ್ಲಿತ್ತು ಅದು ಕೂಡ, ನಾನು ತಗೊಳ್ಲಿಲ್ಲ. ಸ್ವಲ್ಪ ಯೋಚನೆ ಮಾಡಿ ದಪ್ಪ ಎಲೆದು ನೋಡಿ ತೊಗೊಬೇಕು. ಅಲ್ಲಿ ಹೋದಾಗ ಏನು ಗೊತ್ತಾ, ಎಲ್ಲದನ್ನು ತಗೊಳ್ಳೋಣ ಅನಿಸುತ್ತೆ. ಅದೇ ನಮ್ಮ ಪ್ರಾಬ್ಲಮ್ಮು. ನಾನು ಇಲ್ಲಿ ತಂದಿದ್ದೆ ನರ್ಸರೀಲಿ, ಕೋಡೂರಲ್ಲಿ, ಅದು ಕೂಡ ತುಂಬ ಗಿಡಗಳಿತ್ತು. ಅದು ಹೇಳಿದೆ ಇದೆಲ್ಲ ತೊಗೊಳ್ಳೇಬೇಡಿ ಅಂದೆ. ಆ ನೀರು ನೀರು ಥರ ದಂಟಿರುತ್ತೆ ಗೊತ್ತಾ, ಅದೆಲ್ಲ ಇಂಡೋರ್ ಪ್ಲ್ಯಾಂಟ್ ಅಲ್ಲ, ಅದು ಎಲ್ಲ ಔಟ್ಡೋರ್ ಪ್ಲ್ಯಾಂಟ್ಗಳೇ. ಅವ್ರು ಹೇಳ್ತಾರೆ ಇಂಡೋರ್ ಪ್ಲ್ಯಾಂಟ್ ಅಂತ, ಆದರೆ ಅಲ್ಲ ಅದು. ನಾವು ಗೊತ್ತಿರುತ್ತಲ್ಲ ನಮಗೀಗ ತಂದು ಏನೇನಾಗುತ್ತೆ ಅನ್ನೋದು ಗೊತ್ತಿರುತ್ತಲ್ವ, ನಮಗೆ ಗೊತ್ತಿರುತ್ತೆ. ಸ್ವಲ್ಪ ದಪ್ಪ ಎಲೆ ತೊಗೊಳ್ಳಿ. ರಬ್ಬರ್ ಪ್ಲ್ಯಾಂಟಲ್ಲಿ ನಾನು ಒಂದು ಕಲರ್ ಇದೆ, ಅಲ್ಲಿ ಇನ್ನೊಂದು ಕಲರ್ ನೋಡಿ ಬಂದಿದ್ದೀನಿ. ಈ ಸಲ ಹೋದಾಗ ಅವ್ರು ಓನರ್ ಇರಲಿಲ್ಲ, ಮತ್ತು ವೀಡಿಯೋ ಕಾಲ್ ಮಾಡಿ ಎಲ್ಲ ಮಾತಾಡಿದ್ವಿ. ಆಮೇಲೆ ನಂಗೆ ಯಾಕೋ ಬೇಡ ಅನ್ನಿಸ್ತು, ಅವ್ರು ಇದ್ದಾಗೆ ಹೋಗೋಣ ಅಂತ ಹೇಳಿ ಹಾಗೆ ಬಂದೆ. ಸಾಕು.
ನಿನ್ನೆ ಬರಬೇಕಿದ್ರೆ ಸಂತೆಯಲ್ಲಿ ಬೆಂಡೆಕಾಯಿ ತುಂಬಾ ಚೆನ್ನಾಗಿತ್ತು, ಹಾಗಾಗಿ ನಾನು 1 kg ತೊಗೊಂಡೆ. ಮತ್ತು ಕೆಲವೊಂದು ಸಲ ಏನಂದರೆ ಹಳ್ಳಿಯವರು ಮಾರ್ತಿರ್ತಾರೆ, ಅವ್ರ ಹತ್ರ ತೊಗೊಂಡ್ರೆ ತುಂಬ ಫ್ರೆಶ್ ಆಗಿರುತ್ತೆ. ಅವ್ರು ಜಸ್ಟು ಕೊಯ್ಕೊ ಬಂದಿರ್ತಾರೆ, ಮಾರ್ತಿರ್ತಾರೆ. ಮತ್ತು ಬೆಂಡೆಕಾಯಿ ಎಲ್ಲ ಏನು ಗೊತ್ತಾ, 2 ದಿನ 3 ದಿನಕ್ಕೊಂದು ಸಲ ಬೆಂಡೆಕಾಯಿ ಕೊಯ್ಲೇಬೇಕಾಗುತ್ತೆ, ಇಲ್ಲಾಂದರೆ ಬಲ್ತು ಹೋಗಿಬಿಡುತ್ತೆ. ನನ್ನ ಹತ್ರನೂ ಬೆಂಡೆ ಗಿಡ ಅಂದರೆ ಅಷ್ಟು ದೊಡ್ಡ ಆಗಿದೆ, ಒಂದು ಕಾಯಿ ಬಿಟ್ಟಿಲ್ಲ. ಅಮ್ಮ ನನ್ನ ಹತ್ರ ಅಂತೂ ಅಷ್ಟು ಕಾಯಿ ಬಿಡ್ತಾಯಿದೆ ಅಂತಿದ್ದಾರೆ. ಅಮ್ಮನ ಹತ್ರ ಇರೋ ಬೀಜನೇ ತಂದು ನಾನು ಕೂಡ ನೆಟ್ಟಿರೋದು, ಆದರೆ ಕಾಯೇ ಬಿಡ್ತಾಯಿಲ್ಲ. ಗಿಡ ಮಾತ್ರ ಎಷ್ಟು ಎಷ್ಟು ಎತ್ತರ ಆಗಿದೆ ಗೊತ್ತಾ. ನಾನು ಅದೇ ಅಂದ್ಕೊತಾ ಇದ್ದೀನಿ, ನಾನು ಸ್ವಲ್ಪ ದಿನ ನೋಡಿ ಆಮೇಲೆ ಅತ್ಲ ಕಡಿದು ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಎಂತಕ್ಕೆ ಶೋ ಗಿಡದ ಅದರಲ್ಲಿ ಹೂವು ಇಲ್ಲ ಕಾಯಿ ಇಲ್ಲ, ಆ ಥರ ಆಗಿದೆ. ಯಾಕೆ ಹಂಗಾಗಿದೆಯಾ ಗೊತ್ತಿಲ್ಲ. ಅಮ್ಮನೂ ಅದೇ ಅಂದರು, ಯಾಕೆ ಹಂಗಾಗಿದೆ ಅಂತ ಹೇಳಿದ್ರು. ಏನೋ ಗೊತ್ತಿಲ್ಲ. ನಾನು ಈ ವಿಡಿಯೋದಲ್ಲೇ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆಗಸ್ಟ್ 4 ನಮ್ಮ ಮನೆಯವ್ರ ಬರ್ತಡೇ ಇರೋದು. ಇದು ಸ್ವಲ್ಪ ಹಳೆ ವಿಡಿಯೋನೇ, ಆ ವಿಡಿಯೋನೇ ಇದ್ರ ಜೊತೆಗೇ ಹಾಕ್ತಾ ಇದ್ದೀನಿ. ಯಾಕಂದರೆ ನಿಮಗೆಲ್ಲ ಗೊತ್ತಿರುತ್ತೆ, ನನ್ನ ವೀಡಿಯೋಗಳು ಒಂದು ವಾರ ಇಲ್ಲ 8 ದಿನ ಲೇಟಾಗಿ ಬರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ರೆಗ್ಯುಲರಾಗಿ ನೋಡಿದರೆ ಅವರಿಗೂ ಕೂಡ ಗೊತ್ತಾಗಿರುತ್ತೆ, ಬೇಗ ಅಪ್ಡೇಟ್ ಇರಲಿ ಅಂತ. ಆಗಸ್ಟ್ 4 ನಮ್ಮ ಮನೆಯವ್ರ ಬರ್ತಡೇ ಇತ್ತು. ನಾನು ಹಿಂದಿನ ದಿನ ರಾತ್ರಿ ಎಲ್ಲ ತುಂಬ ವೀಡಿಯೋಗಳನ್ನ ನೋಡಿದ್ದೆ, ಬರ್ತಡೇ ಸೆಲೆಬ್ರೇಟ್ ಮಾಡೋದು ಅದು ಇದು ಅಂತ. ನಮ್ಮ ಮನೆಯವ್ರಿಗೆ ಈ ವರ್ಷ 50 ವರ್ಷ ಆಯಿತು, ಹಾಫ್ ಸೆಂಚುರಿಯಲ್ಲಿ ಇದ್ದಾರೆ. ಅವತ್ತು ನಮ್ಮ ಮನೆಯವರು ಒಂಥರ ಬೇಜಾರದಲ್ಲಿದ್ದರು, ನಾನು ಬೆಳಗ್ಗೆಯಿಂದ ಒಂಥರ ಬೇಜಾರದಲ್ಲಿ ಇದ್ದೆ. ನಾನು ರಾತ್ರಿ ಎಲ್ಲ ನೋಡಿದ್ದೀನಿ ಅದು ಬರ್ತಡೇ ಸೆಲೆಬ್ರೇಷನ್ನು ಅದು ಇದು ಮಾಡೋ ವೀಡಿಯೋನೆಲ್ಲ ನೋಡಿದೆ, ನನಗೂ ಒಂಥರ ಖುಷಿ ಅಂತ ಅನ್ನಿಸ್ತು. ಆದರೆ ನಂಗೆ ಬೆಳಗ್ಗೆ ಎದ್ದಿದ್ದೀನಿ, ನನಗೆ ಅವ್ರು ನಮ್ಮ ಮನೆಯವ್ರಿಗೆ ವಿಷಯ ಮಾಡಿಲ್ಲ. ಸೀದಾ ಎದ್ದು ಗುಡು ಗುಡು ಕೆಳಗೆ ಹೋಗ್ತಾ ಇದ್ದೀನಿ. ಅವತ್ತು ನನಗೆ ಕೆಲಸದವ್ರಿಗೆ ತಿಂಡಿ ಕೊಡಬೇಕಾಗಿತ್ತು, ನಾನು ಆ ಟೆನ್ಷನಲ್ಲಿ ಬೇರೆ ಇದ್ನಾ. ನಮ್ಮನೆಯವ್ರು ಏನೇ ಬರ್ತಡೇ ವಿಶ್ ಮಾಡಲ್ವಾ ಅಂತ ಕೇಳಿದ್ರು. ಆಮೇಲೆ ನಂಗೆ ಒಂಥರ ಅನಿಸ್ಬಿಡ್ತು, ನಂಗೆ ನಿಜವಾಗ್ಲೂ ಬೇಜಾರಾಗ್ಬಿಡ್ತು. ನಾನು ಎಂಥ ಕೆಲಸ ಮಾಡಿಬಿಟ್ಟೆ, ಬರ್ತಡೇ ದಿನ ಒಂದು ವಿಶ್ ಮಾಡೋಕ್ಕೂ ನಂಗೆ ಗೊತ್ತಾಗಿಲ್ವಾ ಅಂತ ಅಂದ್ಕೊಂಡೆ. ಆಮೇಲೆ ಏನಾಯಿತು ಅಂದರೆ, ನಮ್ಮ ಮನೆಯವ್ರಿಗೆ ನಾನು ಒಂದು ಸರ್ಪ್ರೈಸಾಗಿ ಏನಾದ್ರು ಕೊಡೋಣ ಅಂತ ಅಂದ್ಕೊಂಡಿದ್ದೆ. ನಾನು ನಾವು ಈ ಮನೆಗೆ ಬಂದ ಮೇಲಿಂದ ಪ್ರತಿ ವರ್ಷವೂ ಬರ್ತಡೇಗೆ ಮತ್ತು ನಮ್ಮ ಆ್ಯನಿವರ್ಸರಿಗೆ, ನನ್ನ ಬರ್ತಡೇಗೆ ನಾವು ಹೋಗಲ್ಲ ಎಲ್ಲಿಗೂ, ನಮ್ಮ ಮನೆಯವ್ರ ಬರ್ತಡೇಗೆ ಮಾತ್ರ ಎಲ್ಲರೂ ಹೊರಗಡೆ ಹೋಗ್ತೀವಿ. ನನ್ನ ಬರ್ತಡೇಗೆ ಎಲ್ಲಿಗೆ ಯಾಕೆ ಹೋಗಲ್ಲ ಅಂದರೆ, ನಮ್ಮದು ಆ್ಯನಿವರ್ಸರಿ ಕೂಡ ನವಂಬರಲ್ಲಿ, ನನ್ನ ಬರ್ತಡೇ ಕೂಡ ನವಂಬರಲ್ಲಿ. ಹಾಗಾಗಿ ಎರಡೆರಡು ಸಲ ಹೋಗೋಕ್ಕಾಗಲ್ವಲ್ಲ, ಇವ್ರದ್ದು ಆಗಸ್ಟಲ್ಲಲ್ವ. ಹಾಗಾಗಿ ಬರ್ತಡೇ ದಿನ ಅಂದರೆ ನಾವೇನು ಎಲ್ಲೋ ಎಲ್ಲೋ ಹೋಗೋದಿಲ್ಲ, ಹೆಚ್ಚಾಗಿ ಧರ್ಮಸ್ಥಳ ಹೋಗ್ತಿದ್ವಿ, ಆಮೇಲೆ ಶಿವಮೊಗ್ಗ ಜಾಸ್ತಿ ಹೋಗೋದು. ಅಂದರೆ ಇಬ್ಬರು ಒಂದು ದಿನ ಒಟ್ಟಿಗೆ ಇದ್ದಂಗೆ ಆಗುತ್ತೆ ಅಂತ ಹೋಗ್ತಾಯಿದ್ವಿ. ಈ ವರ್ಷ ನಮ್ಮ ಮನೆಯವರು ಫುಲ್ ಬ್ಯುಸಿ ಇದ್ದರು, ತೋಟದಲ್ಲಿ ಕೆಲಸ ನಡೀತಾ ಇತ್ತು. ಹಾಗಾಗಿ ಅವರು ಮತ್ತು ಚಿನ್ನಿನೂ ಇದ್ಲು, ಚಿನ್ನಿ ಫ್ರೆಂಡು ಇದ್ಲಲ್ವ, ಹಾಗಾಗಿ ನಾವು ಎಲ್ಲೂ ಹೋಗಲಿಲ್ಲ. ಅವ್ರನ್ನೂ ಕರ್ಕೊಂಡು ಹೋಗೋಣ ಅಂತ ಕೂಡ ಪ್ಲ್ಯಾನ್ ಮಾಡಿದ್ವಿ. ಆಮೇಲೆ ನಮ್ಮನೆಯವರಿಗೆ ಅರ್ಜೆಂಟ್ ಕೆಲಸನೇ ಇತ್ತು, ಹಾಗಾಗಿ ಬೇಡ ಅಂತ ಎಲ್ಲೂ ಹೋಗಲಿಲ್ಲ. ಯಾಕೋ ಗೊತ್ತಿಲ್ಲ, ಅವರಿಗೂ ಒಂಥರ ಬೇಜಾರು ಥರ ಅನ್ನಿಸ್ತಿತ್ತಂತೆ, ನನಗೂ ಅಷ್ಟೇ. ನಾನಾದರೆ ಹೇಳಲಿಲ್ಲ. ಆಮೇಲೆ 10:30 11 ಗಂಟೆ ಅಷ್ಟೊತ್ತಿಗೆ ಅವ್ರು ತಿಂಡಿಗೆ ಬಂದರು ಅವತ್ತು. ಆದರೆ ಅವತ್ತು ವೀಡಿಯೋ ಮಾಡಿದ್ದೆ, ಆದರೆ ನಾನು ಬರ್ತಡೇ ವೀಡಿಯೋ ಅಂತ ಮಾಡಿಲ್ಲ, ಸುಮ್ಮನೆ ನಾರ್ಮಲ್ ಆಗಿರೋ ಒಂದು ವೀಡಿಯೋನ ಮಾಡಿದೆ. ಯಾಕೋ ಗೊತ್ತಿಲ್ಲ, ಈಗ ಯೂಟ್ಯೂಬರ್ ಅಂದರೆ ಗೊತ್ತಲ್ವ, ಒಂದು ಕಂಟೆಂಟ್ ಸಿಗುತ್ತೆ ಅಂದರೆ ಅದನ್ನು ಯಾರೂ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ಆದರೆ ನಂಗೆ ಯಾಕೋ ಗೊತ್ತಿಲ್ಲ, ಅವತ್ತು ನನಗೆ ಆ ಥರ ಮಾಡ್ಕೋಬೇಕು ಅಂತ ಕೂಡ ಅನ್ನಿಸ್ಲಿಲ್ಲ.
ಹಾಗೆ ನಮ್ಮನೆಯವರು ಬಂದರು, ತಿಂಡಿ ತಿಂದರು, ಕೆಲಸದವ್ರಿಗೂ ತಿಂಡಿ ಒಯ್ದರು. ಅವ್ರು ಹೋಗ್ತಿದ್ದಂಗೆ ನಾನು ಅವ್ರ ಹಿಂದೆಯೇ ಹೋದೆ. ಒಂದು ಅಟ್ಲೀಸ್ಟ್ ಒಂದು ಸರ್ಪ್ರೈಸಾಗಿ ಏನದು ಒಂದು ಕೇಕಾರು ಕಟ್ ಮಾಡ್ಸೋಣ ಅಂತ. ನೀವೆಲ್ಲ ನೋಡಿರ್ತೀರ, ನನ್ನ ಯೂಟ್ಯೂಬ್ ಜರ್ನಿ ಶುರು ಮಾಡಿದ್ಮೇಲೆ ನಮ್ಮನೆಯವ್ರು ಬರ್ತಡೇ ಮಾಡಿ ಕೇಕ್ ಕಟ್ ಮಾಡಿದ್ದು ನಂದು ಆ ಥರದ್ದಿಲ್ಲ, ಮಕ್ಳದ್ದೊಂದು ಮಾಡ್ತೀವಿ ಅಷ್ಟೇ. ಈ ವರ್ಷ ಅದು ನಮ್ಮ ಮನೇಲಿ ಆಗೋದಿಲ್ಲ. ಹಾಗಾಗಿ ನನಗೆ ಅನ್ನಿಸ್ತು, ಯಾಕೋ ಯಾವಾಗಲೂ ಏನಾರು ಒಂದು ಇದ್ದಿದ್ದೇ ಅಲ್ವಾ, ನಮ್ಮನೇಲಿ ಸರ್ಪ್ರೈಸಾಗಿ ಒಂದು ಕೇಕ್ ಕಟ್ ಮಾಡ್ಸೋಣ ಅಂತ ಬೆಳಗ್ಗೆ ನಾನು ಹೋಗಿ ಕೇಕನ್ನು ಆರ್ಡ್ರ್ ಕೊಟ್ಟು ಬಂದೆ. ಆ ಪುಣ್ಯಾತ್ಮ ಮಾಡಲೇ ಇಲ್ಲ ಕೇಕನ್ನು ಸರಿಯಾಗಿ. ನಮ್ಮನೆಯವ್ರು ಬರೋದ್ರೊಳಗೇನೆ ಅವತ್ತೇನಾಯಿತು, ನಮ್ಮನೆಯವರು ಕೆಲಸನೂ ಮುಗೀತು, ತುಂಬ ಸುಸ್ತಾಗಿದ್ದರು, ಸಂಜೆ ಬೇಗ ಮನೆಗೆ ಬಂದರು. ನಾನು ಇಡೀ ದಿನ ಬೇಜಾರು ಬೇಜಾರಲ್ಲಿ ಇದ್ದೆ ಅಲ್ಲ, ನಾನು 2 ಸಲ ಹೊರಗಡೆ ಹೋಗಿ ಬೈಕ್ ತೆಗೆದು ಒಳಗೆ ಬಂದೆ. ಇವಳು ಯಾಕೆ ಹಿಂಗೆ ಮಾಡ್ತಿದ್ದಾಳೆ ಅಂತ ನಮ್ಮನೆಯವ್ರಿಗೆ ಒಂದು ಸಲ ಭಯ ಆಯ್ತಂತೆ. ಆಮೇಲೆ ಆ ಹುಡುಗ 8 ಗಂಟೆಗೆ ಫೋನ್ ಮಾಡ್ದ ರಾತ್ರಿ. ಆಮೇಲೆ ನಾನು ಹೊರಟೆ, ಅಷ್ಟೊತ್ತಿಗೆ ಜೋರಾಗಿ ಮಳೆ ಬಂತು. ಆಮೇಲೆ ಬಾ ನಾನೇ ಬರ್ತೀನಿ ಅಂತ ಹೇಳಿದ್ರು. ಆವಾಗ ಗೊತ್ತಾಯ್ತು ಅವರಿಗೆ ನಾನು ಕೇಕ್ ತರೋದಕ್ಕೆ ಹೋಗ್ತೀನಿ ಅಂತ. ನಾನು ಒಳ್ಳೆ ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಕೊಂಡೆ. ಸರ್ಪ್ರೈಸು ನೋಡಿದ್ರೆ ಹೀಗಾಯಿತು. ನಮ್ಮನೆಯವ್ರು ಅದೇ ಅಂದರು, ಶಾರ್ಟ್ಸು ಟೀ ಶರ್ಟು ಏನಾದರೂ ಚೇಂಜ್ ಮಾಡಲಾ ಅಂದರು. ಬೇಡಪ್ಪ, ನಾವೇನು ಕರೆದಿದ್ದು ಯಾರನ್ನ, ನಾವೇ ಅಲ್ವಾ, ಅದಕ್ಕೆ ಬೇಡ ಅಂತ ಅಂದೆ. ಮನೇಲಿರೋ ಬಟ್ಟೆಲೇ ಕೇಕನ್ನು ಕಟ್ ಮಾಡ್ತಾ ಇದ್ದಾರೆ. 50 ವರ್ಷ ಆಯಿತು ನಮ್ಮ ಮನೆಯವರಿಗೆ. 50 ವರ್ಷದ ಬರ್ತಡೇ ಈ ಥರ ತುಂಬ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ನೆಕ್ಸ್ಟ್ ಡೇ ಅದೇ ಅಂತ ಇದ್ದೆ ನಾನು, ಈ ಸಲ ಏನೂ ಮಾಡಲೇ ಇಲ್ಲಲ್ಲ ರೀ ಅಂತ ಅಂತ ಇದ್ದೆ. ಒಂದೊಂದು ಸಲ ಹಾಗೆ ಅಲ್ವಾ, ಏನು ಹೇಳೋದು ನನಗೆ ಅರ್ಥನೇ ಆಗ್ತಿಲ್ಲ. ನಾವು ಯಾವಾಗಲೂ ಏನು ಮಾಡ್ತಿರಲಿಲ್ಲ, ಆದರೆ ಅಟ್ಲೀಸ್ಟ್ ನಾವಿಬ್ಬರು ಒಟ್ಟಿಗೆ ಇರ್ತಿದ್ವಿ, ಒಂದಿನ ಕಳೀತಿದ್ವಿ. ನಮ್ಮ ಮನೆಯವ್ರಿಗೆ ನಾನೊಂದು ಸ್ವಲ್ಪ ಟೀ ಶರ್ಟು ಅದು ಇದು ಕೊಡಿಸ್ತಾ ಇದ್ದೆ. ಈ ಸಲ ನಾನು ಏನೂ ಗಿಫ್ಟ್ ಅಂತಲೂ ಕೊಟ್ಟಿಲ್ಲ, ಏನೂ ಇಲ್ಲ. ಈ ಥರ ನಮ್ಮದು ಒಂಥರ ಬೋರಿಂಗ್ ಬರ್ತಡೇ ಆಯಿತು ಈ ವರ್ಷ. ಇರಲಿ ಪರವಾಗಿಲ್ಲ, ನೆಕ್ಸ್ಟ್ ಇಯರು ಚೆನ್ನಾಗೆ ಮಾಡೋಣ. ತುಂಬ ಶ್ರೇಯುನ ಮಿಸ್ ಮಾಡ್ಕೊಂಡ್ವಿ ನಾವು. ನಮ್ಮನೆಯವರು ಅದೇ ಕೇಕ್ ನೋಡಿದ ತಕ್ಷಣ ನಾನು ಬರೀ ಅರ್ಧ ಕೆಜಿ ಕೇಕ್ ಮಾತ್ರ ಮಾಡಿಸಿದ್ದೆ. ನಾನು ಕೇಕ್ ತಿನ್ನಲ್ಲ, ನಮ್ಮ ಮನೆಯವರು ಕೂಡ ಸ್ವಲ್ಪ ತಿಂತೀವಿ ಅಷ್ಟೇ, ಟೇಸ್ಟಿಗೆ ಅಷ್ಟೇ ತಿಂದ್ವಿ. ಹುಡುಗಿಯರು ಅವರಿಬ್ಬರು ಅದನ್ನು 2 ದಿನ ಇಟ್ಕೊಂಡು ಖಾಲಿ ಮಾಡಿ ತಿಂದರು. ಚೆನ್ನಾಗಿತ್ತು ಪೈನಾಪಲ್ ಫ್ಲೇವರ್ದು. ಅವರಿಗೆ ಹೇಳಿದ್ದೆ ನಾನು, ನನಗೆ ಆ ಕೇಕ್ ಬಗ್ಗೆ ಎಲ್ಲ ಏನೂ ಐಡಿಯಾ ಇಲ್ಲಲ್ಲ, ಹಾಗಾಗಿ ಯಾವ್ದು ಚೆನ್ನಾಗಿದೆ ಅಂತ. ಅವರೊಂದು 3-4 ಯಾವುದ್ಯಾವುದೋ ಹೆಸರು ಹೇಳಿದ್ರು, ಇದು ತುಂಬ ಚೆನ್ನಾಗಿದೆ ಅಕ್ಕ ಅಂತ ಹೇಳಿದ್ರು. ಹಾಗಾಗಿ ಇದನ್ನೇ ಮಾಡಿ ಅಂತ ಹೇಳಿದೆ. ಹೀಗಿತ್ತು ಯಜಮಾನರ ಬೋರಿಂಗ್ ಬರ್ತಡೇ. ಅದ್ರ ಮೇಲೆ ನಾನು 50 ವರ್ಷ ಅಂತ ಬರೆಯಪ್ಪ ಅಂತ ಕೂಡ ಹೇಳಿದ್ದೆ. ಪಾಪ ಆ ಹುಡುಗ ಅದನ್ನು ಕೂಡ ಬರೆದಿರಲಿಲ್ಲ, ಹೆಸರು ಮಾತ್ರ ಒಂದು ಸತೀಶ್ ಅಂತ. ಅದು ನಾನು ಹೋದ ಮೇಲೆ ಕೇಳಿ ಬರೆದ. ಆಮೇಲೆ ಒಂದು ಖುಷಿ ಏನಪ್ಪ ಅಂದರೆ, ನಾನು ದುಡ್ದಿರೋ ದುಡ್ಡಲ್ಲಿ ಫಸ್ಟ್ ಟೈಮ್ ನಮ್ಮ ಮನೆಯವರ ಬರ್ತಡೇ ಸೆಲೆಬ್ರೇಷನ್ ಮಾಡಿದೆ. ನಂಗೆ ಅದೊಂದು ಖುಷಿ ಇದೆ. ಹೋದ ವರ್ಷವೂ ಅಷ್ಟೇ ನನ್ನ ದುಡ್ಡಲ್ಲೇ ಅವರಿಗೆ ಬಟ್ಟೆ ಎಲ್ಲ ಕೊಡಿಸಿದ್ದೆ, ಕೇಕ್ ಕಟ್ ಮಾಡಿಸ್ತಾಯಿದ್ರು, ಬಟ್ಟೆ ಎಲ್ಲ ಕೊಡಿಸಿದ್ದೆ. ಆದರೆ ಈ ವರ್ಷ ಅದೊಂದು ಖುಷಿ ಇತ್ತು ನನಗೆ. ಅದೇ ಅಂದೆ, ಏನೋ ನೋಡಿ ನಾನು ಸ್ವಂತ ದುಡ್ದಿರೋ ದುಡ್ಡಲ್ಲಿ ನಿಮ್ಮ ಬರ್ತಡೇನ ಸೆಲೆಬ್ರೇಟ್ ಮಾಡಿದೆ, ಅದೊಂದು ನನಗೆ ಖುಷಿ ಇದೆ ಅಂತ ಹೇಳಿದೆ. ನಮ್ಮನೆಯವ್ರ ಪಾಪ ಏನಕ್ಕೂ ಏನೂ ಅನ್ನೋದಿಲ್ಲ.
ನಾನು ಆಮೇಲೆ ಕೇಳಿದೆ, ಖುಷಿ ಆಯಿತಾ ನಿಮಗೆ ಅಂತ ಕೇಳಿದೆ. ಓ, ತುಂಬ ಖುಷಿ ಆಯಿತು ಅಂದೆ. ಆದರೆ ನನಗೆ ಸರ್ಪ್ರೈಸ್ ಕೊಡಬೇಕು ಅಂತ ಇತ್ತು ಅವರಿಗೆ, ಅದೊಂದು ಮಿಸ್ ಆಯಿತು. ಪರವಾಗಿಲ್ಲ, ನೆಕ್ಸ್ಟ್ ಇಯರ್ ಯಾವತ್ತಾದ್ರು ಒಂದಿನ ಕೊಡೋಣ, ಇನ್ನೊಂದು ಸಲ ಯಾವತ್ತಾದರೂ ಮಾಡೋಣ ಅಂತ ಅಂದ್ಕೊಂಡೆ. ನಾವು ಫಸ್ಟ್ ಸಲ ಒಂದು ಸಲ ಕೂಡ ಅವ್ರ ಬರ್ತಡೇನ ಇದೇ ಥರ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಹೊಸನಗರದಲ್ಲಿದ್ವಿ, ನಾವು ಊರಿಗೆ ಹೊರಟಿದ್ವಿ. ನಾನು ಬೆಳಗ್ಗೆ ಹೋಗಿ ಕೇಕೆಲ್ಲ ಆರ್ಡ್ರ್ ಮಾಡಿ ಎಲ್ಲ ಬಂದಿದ್ದೀನಿ. ನಮ್ಮ ಮನೆಯವರು ಬರಬೇಕಿದ್ರೆ ಅಲ್ಲಿ ಅವ್ರ ಪರಿಚಯ ಅವರಿಗೆ, ಅವ್ರು ಏನಕ್ಕೋ ಹೋಗಿದ್ದಾರೆ ಬೇಕ್ರಿಗೆ. ಅವರು ನಿಮ್ಮ ಮನೇಲಿ ಇವತ್ತು ಯಾರು ಬರ್ತಡೇ ಇದೆ, ನಿಮ್ಮ ಮನೆಯವ್ರು ಬಂದು ಕೇಕ್ ಆರ್ಡ್ರ್ ಕೊಟ್ಟು ಹೋಗಿದ್ದಾರಲ್ಲ ಅಂತ. ನನ್ನ ಅಲ್ಲೂ ಆ ಬರ್ತಡೇನೂ ಒಂದು ಸಲ ಇದೇ ಥರ ಫ್ಲಾಪ್ ಆಗಿತ್ತು, ಈ ಸಲನೂ ಈ ಥರ ಆಯಿತು. ಅದೇ ಚಿನ್ನಿ ಫ್ರೆಂಡ್ ಅಂತ ಇದ್ಲು, ಅವರೆಲ್ಲ ಕರೀತಾರಂದ್ರೆ, ಅಂದರೆ ಅವ್ರ ಫ್ಯಾಮಿಲಿ ಅವ್ರು ಇವ್ರನ್ನ ಎಲ್ಲ ಕರಿತೀವಿ ಆಂಟಿ, ನಾವು ಹಾಗೆ ಸಣ್ಣದಾಗಿ ಮಾಡ್ತೀವಿ ಅಷ್ಟೇ ಅಂತ ಹೇಳಿದ್ಲು. ನೀವು ಯಾರನ್ನೂ ಕರಿಯಲ್ವಾ ಅಂತ ಹೇಳಿದ್ಲು. ನಮಗೆ ಆ ಥರದ ಯಾರೂ ಇಲ್ಲ ಕಣೆ, ನಮಗಿರೋರೆಲ್ಲ ನಮ್ಮ ಪಕ್ಕ ಇರೋರೆಲ್ಲ ನಮ್ಮ ದುಶ್ಮನ್ಗಳೇ, ಯಾರೂ ನಮಗೆ ಅಂತ ಯಾರೂ ಇಲ್ಲ ಅಂತ ಹೇಳಿದೆ. ಅವಳು ಬಿದ್ದು ಬಿದ್ದು ನಗ್ತಾಯಿದ್ಲು. ಇರಲಿ ಬಿಡಿ ಆಂಟಿ, ತುಂಬ ಚೆನ್ನಾಗಾಯಿತು ಬರ್ತಡೇ ಅಂತ ಹೇಳಿದ್ಲು. ಏನೋ ಅವ್ರಿಗೆ ಇಷ್ಟ ಆಗಿತ್ತು ಅಂತ ಹೇಳಿ ಒಂದಷ್ಟು ಚಪಾತಿ ಮಾಡಿದ್ದೆ, ರಾತ್ರಿ ಗ್ರೇವಿ ಮಾಡಿದ್ದೆ. ಆಮೇಲೆ ಏನು ಮಾಡಿದ್ದೆ, ಗೋಬಿ ಮಾಡಿಕೊಟ್ಟೆ ಮಕ್ಕಳಿಗೆ ಅಷ್ಟೇ. ಮತ್ತು ಏನು ಸ್ಪೆಷಲ್ ಅಂತ ಏನೂ ಮಾಡಲಿಲ್ಲ. ಯಾಕಂದ್ರೆ ಅವ್ರು ಬೆಳಗ್ಗೆನೂ ತಿಂಡಿಗೆ ತಿಂದು ಹಾಗೆ ಹೋದರು, ಮಧ್ಯಾಹ್ನನೂ ಊಟ ಮಾಡಿ ಮತ್ತೆ ಕೆಲಸದವರಿಗೆ ಊಟ ತೊಗೊಂಡು ಹೋದರು. ಹಾಗಾಗಿ ನಾನು ಈಗ ಯೂಟ್ಯೂಬರೆಲ್ಲ ಏನು ಮಾಡ್ತಾರೆ ಅಂದರೆ, ಒಂದು ಏನಾದರೂ ಒಂದು ಸಿಕ್ಕರೆ ನಮಗೆ ಅದೇ ಖುಷಿ ಅಲ್ವಾ, ಒಂದಿನದ ಕಂಟೆಂಟು ವೀಡಿಯೋ ಆಗಿಬಿಡುತ್ತೆ. ಯಾಕೋ ಗೊತ್ತಿಲ್ಲ ನಂಗೆ ಆ ಥರ ಮಾಡ್ಕೋಬೇಕು ಅಂತ ಅನ್ನಿಸ್ಲೇ ಇಲ್ಲ ನಿಜವಾಗ್ಲೂ. ಅದು ಇಬ್ಬರಿಗೂ ಹಾಗಾಯಿತು, ಅದು ಯಾಕೆ ಹಾಗಾಯಿತು ಅಂತ ಗೊತ್ತಿಲ್ಲ. ನಮ್ಮ ಮನೆಯವ್ರು ಒಂದು ಸ್ನಾನ ಮಾಡಿ ಸಂಜೆ ಹೋಗಿ ದೇವಸ್ಥಾನಕ್ಕಾದರೂ ಹೋಗಿ ಬನ್ನಿ ಅಂದೆ. ಏ ನಮ್ಮ ಮನೆಯೇ ಇದೆಯಲ್ಲ ದೇವಸ್ಥಾನ ಅಂತ ಹೇಳಿ ಸ್ನಾನ ಮಾಡಿ ನಮ್ಮ ದೇವರಿಗೇ ಹಾಗೇ ಒಂದು ನಮಸ್ಕಾರ ಮಾಡಿದ್ರು ಅಷ್ಟೇ. ಹೀಗಿತ್ತು ನಮ್ಮ ಮನೆಯವರ ಬರ್ತಡೇ. ಹಾಗೆ ನಮ್ಮ ಮನೆಯವರು ಕೂಡ ಒಂದು ಬಂದರು ಊರಿಂದ. ಮಾತಾಡ್ತಾ ಮಾತಾಡ್ತಾ ಈರುಳ್ಳಿ ಪಲ್ಯದ ರೆಸಿಪಿ ಎಲ್ಲ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಏನೂ ಇಲ್ಲ, ಜಸ್ಟು ಅದು ಒಗ್ಗರಣೆ ಹಾಕೋದು ಅಷ್ಟೇ. ನಾವು ಆಲೂಗಡ್ಡೆ ಪಲ್ಯಕ್ಕೆಲ್ಲ ಒಗ್ಗರಣೆ ಹಾಕ್ತೀವಲ್ವ, ಅದೇ ಥರ ಒಗ್ಗರಣೆ ಹಾಕೋದು. ನಮ್ಮಲ್ಲಿ ಇದನ್ನು ಬಾಣಂತಿಯವರಿಗೆ ಮಾಡಿ ಕೊಡ್ತಾರೆ. ಆವಾಗ ಆಲೂಗಡ್ಡೆ ತಿನ್ನೋ ಹಾಗಿರಲ್ವಲ್ಲ, ಆವಾಗ ಈರುಳ್ಳಿ ಪಲ್ಯನ ಮಾಡಿಕೊಡ್ತಾರೆ. ಒಂದು ಸ್ವಲ್ಪ ಬೆಲ್ಲ ಹಾಕಬೇಕು. ಆಲೂಗಡ್ಡೆ ಪಲ್ಯಕ್ಕೆ ಬೆಲ್ಲ ಹಾಕಲ್ಲ, ಇದಕ್ಕೆ ಚೂರು ಬೆಲ್ಲ ಹಾಕಬೇಕು, ಚೂರು ಹುಣಸೆ ರಸನ ಹಾಕಬೇಕು. ಹುಳಿ ಹುಳಿ ಸಿಹಿ ಸಿಹಿ ಇದ್ದರೆ ಚೆನ್ನಾಗಿರುತ್ತೆ. ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಮಾಡಿದ್ದು ಇವತ್ತು ಚೆನ್ನಾಗಾಗಿತ್ತು. ಆದರೂ ನಮ್ಮ ಚಿನ್ನಿ ಬಂದಾಗಿಂದನೂ ಬರೀ ಮೂಡ್ಗೋಡು ಅಮ್ಮಮ್ಮನ ಸುದ್ದಿನೇ ಹೇಳ್ತಿರ್ತಾಳೆ. ಅವಳು ಕೂಡ ಊರಿಗೆ ಹೊರಟಿದ್ಲು, ಹೋಗ್ತೀನಿ ಹೋಗ್ತೀನಿ ಅಂತ ಹೇಳಿ. ಆದರೆ ಅಲ್ಲಿ ಕರೆಂಟಿಲ್ಲ, ಮಳೆ, ಮತ್ತು ಊರಿಗೆ ಹೋಗ್ಬೇಕಂದ್ರೆ ಸುತ್ತಾಸಿ ಹೋಗಬೇಕು. ಹಾಗಾಗಿ ಮತ್ತೆ ಆಮೇಲೆ ಹೋಗೋದು ಬಿಟ್ಲವಳು. 15 ದಿನ 8 ದಿನದ ಗಟ್ಟಲೆ ಕರೆಂಟೇ ಇರಲಿಲ್ಲಂತೆ ಊರಲ್ಲಿ. ಈಗ ತಿಂಡಿ ಟೈಮ್, ಎಲ್ಲ ತಿಂಡಿ ತಿಂತಾ ಇದ್ದಾರೆ. ನಮ್ಮ ಮನೆಯವ್ರಿಗೆ ಹೇಳಿದ್ದೆ ಬಾಳೆಲೆ ತೊಗೊಬನ್ನಿ ಅಂತ ಹೇಳಿ, ಬಾಳೆಲೆ ಕೂಡ ತೊಗೊಂಡು ಬಂದಿದ್ದರು. ಅವರಿಗೆ ಏನಾದರೂ ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಿರುತ್ತಲ್ವ ಚಿನ್ನಿಗೆ ಪುತ್ರನಿಗೆ, ಅದಕ್ಕೇ ನಮ್ಮ ಮನೆಯವರು ಒಂದಷ್ಟು ಮಂಡಕ್ಕಿ ಹಾಗೆಯೇ ಒಂದಿಷ್ಟು ಚಕ್ಲಿ ಕೂಡ ತೊಗೊಬಂದಿದ್ರು. ಚಕ್ಲಿ ಫಸ್ಟಿಗೆ ತಿಂದಾಗ ನಂಗೆ ಒಂಥರ ಅನ್ನಿಸ್ತು, ಆಮೇಲೆ ಚೆನ್ನಾಗಿ ಅನ್ನಿಸ್ತು.
ಬರೀ ಮಂಡಕ್ಕಿನ ತರೋದಿಲ್ಲ, ಯಾರಾದರೂ ತಂದರೆ ಖಾರ ಮಂಡಕ್ಕಿನೇ ತರ್ತಾರೆ. ನಮ್ಮನೆಯವ್ರ ಹತ್ರ ಮಂಡಕ್ಕಿ ತರಿಸಿ ಇಟ್ಕೊಂಡಿದ್ದೀನಿ, ಉಸ್ಲಿ ಮಾಡೋಣ ಉಸ್ಲಿ ಮಾಡೋಣ ಅಂತ. ಆ ಮಂಡಕ್ಕಿ ಏನು ಮೆತ್ತಗಾಗಿ ಹೋಯ್ತೋ ಏನೋ ಗೊತ್ತಿಲ್ಲ, ಇಲ್ಲ ಅವಾಗವಾಗ ಚಿನ್ನಿನೇ ಒಂದಷ್ಟು ತಿಂದು ತಿಂದು ಖಾಲಿ ಕೂಡ ಮಾಡಿದ್ದಾಳೆ. ಆದರೆ ಈ ಮಂಡಕ್ಕಿ ಅಲ್ಲ, ಅದು ದಪ್ಪ ಮಂಡಕ್ಕಿ ಬರುತ್ತೆ ಗೊತ್ತಾ, ಈ ದಾವಣಗೆರೆ ಮಂಡಕ್ಕಿ ಅಂತಾರಲ್ವ, ಆ ಮಂಡಕ್ಕಿ. ಅದರಲ್ಲಿ ಉಸ್ಲಿ ತುಂಬ ಚೆನ್ನಾಗಾಗುತ್ತೆ. ಅದನ್ನು ಮಾಡಿಬಿಟ್ಟು ಮಿರ್ಚಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಯಾಕೋ ಮಾಡೋಕ್ಕೇ ಆಗಲಿಲ್ಲ. ಈಗ ಒಬ್ಬೊಬ್ಬರೇ ತಿಂಡಿ ತಿಂತಾ ಇದ್ದಾರೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night.
ಮಳೆ ಇವತ್ತು ಸಣ್ಣಗೆ ಬರ್ತಾ ಇದೆ, ಯಾಕೋ ಗೊತ್ತಿಲ್ಲ ಬೇಜಾರು ಬೇಜಾರು ಥರ ಅನ್ನಿಸ್ತಾ ಇದೆ. ಇದು ಟೇಕ್ 3 ತೊಗೊತಾ ಇರೋದು ನಾನು. ಎರಡು ಸಲನೂ ನಮ್ಮನೆಯವ್ರು ಏನೋ ಮಾತಾಡ್ತಾ ಇದ್ರು, ಹಾಗಾಗಿ ನಾನು ವೀಡಿಯೋ ಮಾಡೋದು ನಿಮಗೆ ಗೊತ್ತಿಲ್ವಾ ಅಂತ ಅಂದೆ. ನಾವು ಮಾತಾಡೋದನ್ನೆಲ್ಲ ವೀಡಿಯೋದಲ್ಲಿ ಹಾಕಕ್ಕೆ ಬರೋದಿಲ್ಲಲ್ಲ, ಹಾಗಾಗಿ ಬೆಳಗ್ಗೆ ಮಾತಾಡಿದಷ್ಟೇ. ಆಮೇಲೆ ಯಾಕೋ ಗೊತ್ತಿಲ್ಲ ಬೇಜಾರು ಥರ ಅನ್ನಿಸ್ತಾ ಇತ್ತು. ಮಧ್ಯಾಹ್ನ ಸ್ವಲ್ಪ ರಸಂ ಮಾಡ್ತೀನಿ, ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಇದ್ದೆ, ಬೇಡ, ರಸಂ ಮಾಡ್ತೀನಿ. ಸ್ವಲ್ಪ ದಾಲ್ ಕೂಡ ಇದೆ, ಹಾಗೆ ಬೆಂಡೆಕಾಯಿ ಹುರಿದಿದ್ದು ಕೂಡ ತೆಗೆದಿದ್ದೀನಿ. ಇದು ಮೂರನೇ ಸಲ ತೋರಿಸ್ತಾ ಇರೋದು, ಆದರೆ ನಾನು ನಿಮಗೆ ತೋರಿಸ್ತಾ ಇರೋದು ಫಸ್ಟ್ ಸಲ. ಹೊರಟ್ರಾ? ಅವರು ಬೇಗ ಬರ್ತೀನಿ ಅಂತ ಹೇಳಿದ್ರು. ಕೆಲಸ ಏನೂ ಇಲ್ಲ. ಯಾಕೆ ಸಿಂಬಾಗೆ ನಿನ್ನೆ ನಮ್ಮನೆಯವರು ಹೊಡೆದಿದ್ದಾರೆ. ಯಾಕೆ ಗೊತ್ತಾ, ನಿನ್ನೆ ರಾತ್ರಿ ಬಂದ್ರಲ್ಲ, ಬಂದ ತಕ್ಷಣ ಗೇಟ್ ತೆಗೆದ ತಕ್ಷಣ ಓಡೋಗಿದ್ದಾನೆ. ಆಮೇಲೆ ಬೈಕ್ ತಗೊಂಡೋಗಿ ಕರ್ಕೊಂಡು ಬಂದು ಸಮ್ಮನಾಗಿ ಬಿಟ್ಟಿದ್ದಾರೆ. ಹಾಗಾಗಿ ಇವತ್ತು ಕರೆದ್ರೂ ಹೊರಗಡೆ ಹೋಗ್ತಾ ಇಲ್ಲ, ಹೊರಗಡೆ ಹೋಗೋದಕ್ಕೆ ರಗಳೆ ಕೂಡ ಮಾಡ್ತಾ ಇಲ್ಲ. ಅದೊಂದು ಒಳ್ಳೇದಾಯ್ತು. ಇಲ್ಲಾಂದ್ರೆ ಮಾತೇ ಕೇಳಲ್ಲ ನಮ್ದು. ಎಷ್ಟೊತ್ತೊತ್ತಿಗೋ ಬರ್ತಾನೆ, ಏನೇನೋ ಮಾಡ್ಕೊಂಡ್ ಬರ್ತಾನೆ, ಮೈ ಕೈ ನೋಡೋ ಹಾಗಿರೋದಿಲ್ಲ. ಅದೇ ಚಿನ್ನಿ ಹೋಗ್ಬೇಕಿದ್ರೆ ಸ್ನಾನ ಮಾಡಿಸಿ ಹೋಗ್ತೀನಿ ಅಂತಿದ್ಲು. ಮತ್ತೆ ಮಳೆನೂ ಬೇರೆ ಬರ್ತಾ ಇದೆಯಲ್ಲ, ಮತ್ತೆ ಥಂಡಿ ಗಿಂಡಿ ಆದ್ರೆ ಬೇಡ ಸಾವಾಸ ಅಂತ ಹೇಳಿ. ಅವನೇನು ಗೊತ್ತಾ, ಎಷ್ಟು ಮೈ ಗಲೀಜು ಮಾಡ್ಕೊಂಡ್ರು ಬೆಳಗ್ಗೆನಷ್ಟೇ ಕ್ಲೀನ್ ಮಾಡ್ಕೊಂಡಿರ್ತಾನೆ, ಎಲ್ಲ ಮ್ಯಾಟ್ ತಗೊಂಡು ಒರ್ಸ್ಕೊಂಡು ಒರ್ಸ್ಕೊಂಡು ಒರ್ಸ್ಕೊಂಡು. ಹಾಗೆ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ, ಮುಂದುವರ್ಸೋದಿಲ್ಲ. ಯಾಕೋ ಗೊತ್ತಿಲ್ಲ, ಒಂಥರ ಮಾಡಬೇಕು ಮಾಡಬೇಕು ಥರ ಅನ್ನಿಸ್ತಾ ಇಲ್ಲ ನಂಗೆ, ಆ ಉತ್ಸಾಹನೇ ಇಲ್ಲ ಇವತ್ತು. ಯಾಕೋ ಏನೋ ಗೊತ್ತಿಲ್ಲ, ಏನಾಗಿದೆಯೋ ಏನೋ ಗೊತ್ತಿಲ್ಲ. ಆಯಿತು ಸಾಕು, ಈಗ ಬ್ಲಾಗ್ನ ಮುಗಿಸ್ತೀನಿ. ಪಾತ್ರೆ ಆಯಿತು ತೊಳೆದು, ಇನ್ನೊಂದು ಚೂರಿದೆ ಅಷ್ಟೇ. ಇಲ್ಲ ಪಾತ್ರೆನೇ ಇಲ್ಲ. ಓ ಚಿನ್ನಿ ಇದೊಂದೇ ಇದೆ. ನಿನ್ನೆ ಇದನ್ನು ಅವರೆಕಾಳು ಬಿಡಿಸಿದ್ರಲ್ಲ, ಅದನ್ನು ದನಿಗೆ ಹಾಕೊಂತ ಇಟ್ಟಿದ್ದೆ. ಅದೊಂದು ದನ ಬರುತ್ತಲ್ವ, ಅದಕ್ಕೆ ಹೋಗಿ ಹಾಕಿ ಬಂದು ವ್ಲಾಗ್ನ ಮುಗಿಸ್ತೀನಿ ಮುಗಿಸ್ತೀನಿ ಅಂತ ಮುಗಿಸ್ತಾನೆ ಇಲ್ಲ. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಹೇಗಿತ್ತು ಅನ್ನೋದು ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.